ಎರಡನೇ ಮಗ ಡಾಕ್ಟರ್ ಅದನ, ಎಲ್ಲಿ ಧಾರವಾಡದಾಗ, ಯುವ ಚಲೋ ಬಿಡು. ಮೂರನೇ ಮಗ ಇಲ್ಲೇ ಒಕ್ಕಲ್ತನ ಮಾಡ್ತೈತಿ, ಮೂಗನೇ ಶಿಮಳ ತೆಗೆದಂಗೆ ಹೇಳಿದ್ಲು, ಚಲೋ ಬಿಡಿ, ಬುದ್ಧಿ ಚಲೋ ಐತಿ ನಿಂದು. ತಾಯಿಗಿಂತಲೂ ದೊಡ್ಡ ದೇವರಿಲ್ಲ ಎನ್ನುವಂಥ ಸಂದೇಶ ಹಜರತ್ ಇಮಾಮ ಸಾಹೇಬನಿಗೆ ಎಲ್ಲಿಲ್ಲದ ಆನಂದವಾಗ್ಯದ. ಮಗು ಬೆಳೆಯುತ್ತಿರುವಾಗ 1, 2, 3, 4 ವರ್ಷಕ್ಕೆ ಪಾದಾರ್ಪಣೆ ಮಾಡಿದ ಶರೀಫ ಬೆಳೆಯುತ್ತಾ ಬೆಳೆಯುತ್ತಿರುವಾಗ ತಂದೆಯಾಗಿರುವಂಥ ಇಮಾಮ್ ಸಾಹೇಬ ಮಗುವನ್ನ ಮಠಕ್ಕೆ ಕರ್ಕೊಂಡು ಹೋಗ್ತಿದ್ದ, ಅಲ್ಲಿ ದರ್ಗಕ್ಕೆ ಕರ್ಕೊಂಡು ಹೋಗ್ತಿದ್ದ. ನಮಾಜಿನ ಜೊತೆ ನಮಾಜು ಆಗ್ತಿತ್ತು, ಗುರುವಿನ ಭೇಟಿ ಆಗ್ತಿತ್ತು. ಪ್ರಭುಲಿಂಗ ಲೀಲೆ ಪ್ರವಚನವನ್ನ ಕಲ್ಮಠದ ಮಹಾಸ್ವಾಮಿಗಳಾದ ಮಲ್ಲಿಕಾರ್ಜುನ ಸ್ವಾಮಿಗಳು ಪ್ರಭುಲಿಂಗ ಲೀಲೆ ಪ್ರವಚನ ಹೇಳುವುದನ್ನ ಕೇಳಿ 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 ಶರೀಫ ಅಂತಾನ, 18 ಪುರಾಣ ನನ್ನ ಬಗಲಾಗ, ಪ್ರಭುಲಿಂಗ ಲೀಲ ನನ್ನ ತಲೆಮ್ಯಾಗ ಅಂದಿದ್ದು ಇದಕ್ಕನ್ನೇ. 4 ವರ್ಷದ ಮಗ. ಅದಕ್ಕೆ ಮಕ್ಕಳಿಗೆ ಒಳ್ಳೆಯದನ್ನ ಹೇಳಬೇಕನ್ನೋದು ಇದಕ್ಕೆ. 4 ವರ್ಷದ ಮಗುವನ್ನ ಪ್ರೀತಿಯಿಂದ, ಅಕ್ಕರೆಯಿಂದ, ಮಮತೆಯಿಂದ, ವಾತ್ಸಲ್ಯದಿಂದ ಗುರುವಿನ ಸಂಘದಲ್ಲಿ ಬೆಳೆಸಿದ ಹಜರತ್ ಇಮಾಮ ಸಾಹೇಬ. ಬೆಳೆಯುತ್ತಿರುವಂಥ ಸಂದರ್ಭದೊಳಗ ಶರೀಫ ಬಲುಚೂಟಿ, ಬಲುಘಾಟಿ ಹುಡುಗ, ದೂರ ದೃಷ್ಟಿನೂ ಬಹಳ ಚಲೋ ಇತ್ತು. ಹುಡುಗರೊಡನೆ ಆಡಲು ಹೋಗ್ತಾನೆ. ಗುರುವಿನ ಆಶೀರ್ವಾದದಿಂದ, ದೈವದ ಆಶೀರ್ವಾದದಿಂದ ಕೆಲವಾರು ದಿವಸಗಳ ಕಾಲ ಕಳೆಯುತ್ತಿರುವಾಗ 5ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ ಶರೀಫ. ತಂದೆ ತಾಯಿಗಳು ಮಗನಿಗೆ ವಿದ್ಯಾಭ್ಯಾಸವನ್ನು ಮಾಡಿಸ್ಬೇಕು. ಗಾಂಟಿ ಶಾಲೆ ಅಂತಿದ್ದು ಆಗಿನ ಕಾಲಕ್ಕೆಲ್ಲ ಗಾಂಟಿ ಶಾಲೆಗಳು. 18, 19ನೇ ಶತಮಾನದಲ್ಲಿ ಇವತ್ತಿಗೂ ಕೆಲವೊಬ್ಬರ ಸರ್ ನಿಮ್ಮಂತ ಕರೀತಾರೆ, ಅಡ್ಡ ಹೆಸರು ದಾಸೋಹ ಮನೆ, ದಾಸೋಹ ಮಠ ಅಂತ ಏನೈತಲ್ಲ. ಇವತ್ತು ನಾವೇನಾದರೂ ಲಿಂಗವಂತರು, ಲಿಂಗಾಯತರು, ನಾಲ್ಕು ಅಕ್ಷರ ಕಲ್ತೀವಿ, ಚಲೋ ಬಟ್ಟಿ ಉಟ್ಟಿವಂದ್ರ ಅನೇಕ ಜನ ಪುಣ್ಯಾತ್ಮ ಕಾರಣ ನಮಗೆ. ವಾರದ ಮಲ್ಲಪ್ಪನವರು, ಸೊಲ್ಲಾಪುರನ ವಾರದ ಮಲ್ಲಪ್ಪನವರು, ಸಿರಸಂಗಿ ಲಿಂಗರಾಜ ದೇಸಾಯಿಯವರು, ಅರಟಾಳ್ ರುದ್ರಗೌಡರು, ನಿಮ್ಮ ಬಾಗಲಕೋಟೆ ಸಮೀಪದ ರಕ್ಕಸಿಗೆಯ ಶಂಕರಲಿಂಗ ದೇಸಾಯಿಯವರು, ನಿಮ್ಮ ಆಲಮೇಲದ ದೇಶಮುಖದ ಮನೆತನ. ಆಗಿನ ಕಾಲಕ್ಕೆಲ್ಲ ಉಚಿತವಾಗಿ ವಿದ್ಯೆಯನ್ನ, ಅನ್ನವನ್ನು ಕೊಟ್ಟಂತ ನಮ್ಮ ಹಿಂದೂ ವೀರಶೈವ ಸನಾತನ ಧರ್ಮದ ಧುರೀಣರವಾಗೆಲ್ಲ ಗಡಿಗೆ ಚೆನ್ನಪ್ಪ ಸಾಹುಕಾರರು. ತದನಂತರ ಹಾನಗಲ ಕುಮಾರ ಶಿವಯೋಗಿಗಳು, ಅಕ್ಷರ ಕ್ರಾಂತಿ ಪುರುಷ ಬಂಥನಾಳದ ಬಸವಲಿಂಗ ಶಿವಯೋಗಿಗಳು, ಒಬ್ಬ ಬರೀ ಬಾಂಬೆದೊಳಗೆ ವೇಶ್ಯಾವಾಟಿಕೆಯನ್ನ ಮಾಡಿರುವಂಥ ಒಬ್ಬ ಹೆಣ್ಣುಮಗಳು, ಬಾಂಬೆದೊಳಗೆ ವೇಶ್ಯಾವಾಟಿಕೆಯನ್ನ ಮಾಡಿ ಮುಪ್ಪಿನ ಕಾಲಕ್ಕೆ ಬಂದು ತಾನು ದುಡ್ದ ಸಂಪತ್ತನ್ನೆಲ್ಲ ಬಂಥನಾಳ ಶಿವಯೋಗಿಗಳು ದಾಸೋಹ ಕೊಡ್ತಾಳ. ನನ್ನ ಶರೀರ ಮುಪ್ಪಾಗೈತಿ, ನನಗೇನು ಬೇಡ, ನಾ ಗಳಿಸಿದ ರೊಕ್ಕ ಸಮಾಜದಾಗ ಯಾವ ಬಡ ಮಕ್ಕಳು ಅದಾರ, ಬಡ ಮಕ್ಕಳ ವಿದ್ಯಾರ್ಜನೆಗಾಗಲಿ ಅಂತ ತಿಳ್ಕೊಂಡು ಬಂಥನಾಳ ಶಿವಯೋಳು ಕೊಟ್ಟಂತ ಒಬ್ಬ ವೇಷ ಇವತ್ತು ದೇವತೆಯಲ್ಲೂ ಸಮಾಜದಾಗ ಯಾರು ಕೊಡ್ತಾರ ಅವರು ದೊಡ್ಡವರಾಗ್ಯಾರ. ಈ ಜಗತ್ತಿನಾಗ ಕೊಟ್ಟವರು ದೊಡ್ಡವರಾಗ್ಯಾರ, ತಗೊಂಡವ್ ಯಾವತ್ತೂ ದೊಡ್ಡವಾಗಿಲ್ಲ. ಅಂಗನವಾಡಿಗೆ ಕಸ ಬೆಳೀತಕ್ಕಂಥ ಹುಚ್ಚಮ್ಮನತಕ್ಕಂಥ ಹೆಣ್ಮಗಳು ಮನೆ ಮೊನ್ನೆ 4 ಎಕರೆ ಹೊಲ, ನಮ್ಮೂರು ಹುಡುಗರು ಸಾಲಿ ಕಲಿಯಕ್ಕೆ ದೂರ ಹೋಗ್ತಾವ, ನನ್ನ ಹೊಲ ತಗೋರಿ, ಕೋಟಿ ಕೋಟಿಗಟ್ಟಲೆ ಬೆಲೆ ಬಾಳುವಂಥ ಹೊಲವನ್ನ ಸರ್ಕಾರಿ ಶಾಲೆಗೆ ದಾನ ಕೊಟ್ಲು. ಹಾಜಬ್ ಅನ್ನತಕ್ಕಂಥ ಒಬ್ಬ ಇಸ್ಲಾಂ ಧರ್ಮದ ವ್ಯಾಪಾರಿ ಪದ್ಮಶ್ರೀ ಪ್ರಶಸ್ತಿ ಪಡೆದ. ಪದ್ಮಶ್ರೀ ಯಾಕೆ ದಾನ ಮಾಡಿದ್ದಕ್ಕ. ಅದಕ್ಕ ದಾನ ಮಾಡಬೇಕಂತ, ದಾನ ಧರ್ಮ ಇದೆಲ್ಲ ದಾಸೋಹ ನಡೀತದಲ್ಲ. ದಾನ ಯಾಕೆ ಮಾಡ್ಬೇಕಂದ್ರ ನಾವು ಮಾಡಿದ ಪುಣ್ಯ ನಮಗಿರ್ತದ. ನಾಳೆ ಮಕ್ಕಳು ನಮ್ಮ ರೊಕ್ಕ ನಮ್ಮ ಆಸ್ತಿ ಉಳಿಸ್ತಾವ ಅನ್ನೋದು ಗ್ಯಾರಂಟಿ ಇಲ್ಲ. ಮುಪ್ಪಿನ ಕಲ್ಕ ನಮ್ಮನ್ನು ಒದ್ದು ಹೊರಗಾಗ್ತಾವ. ಇವತ್ತು ನೋಡ್ರಿ ನೀವೆಲ್ಲ ಕಡೆ ದೊಡ್ಡ ದೊಡ್ಡ ಬೆಂಗಳೂರು, ಬೆಳಗಾವಿ ಅನ್ನತಕ್ಕಂಥ ದೊಡ್ಡ ದೊಡ್ಡ ನಗರ ಮಹಾನಗರಗಳಲ್ಲಿ ವಯಸ್ಸಾಗಿರುವಂಥ ತಮ್ಮ ತಂದೆ ತಾಯಿಗಳನ್ನ ವೃದ್ಧಾಶ್ರಮಕ್ಕೆ ಸೇರ್ಸ್ಯಾರ. ಯಾರು ಸೇರ್ಸ್ಯಾರ? ಹೆಬ್ಬಟ್ಟಿನ ಮನುಷ್ಯ ಒಕ್ಕಲ್ತನ ಮಾಡವಲ್ಲ. ಇವ್ರೇನಾದ್ರಲ್ಲ ಪುಣ್ಯಾತ್ಮರು, ಡಾಕ್ಟ್ರು, ಇಂಜಿನಿಯರು, ಏನು ಉನ್ನತ ಪದವಿಗಳದ ಆ ಪುಣ್ಯಾತ್ಮರು ಜನ್ಮ ಕೊಟ್ಟ ತಂದೆ ತಾಯಿಗೆ ತುತ್ತು ಅನ್ನ ಹಾಕವಲ್ರು, ಒಂದು ಅನ್ನ ಹಾಕವಲ್ರು. ಇವು ತಂದೆ ತಾಯಿನ ದಿಮಾಕಿನವ ಇರ್ತಾವ, ಇವು ದಿಮಾಕಿನವ. ಒಕ್ಕಲ್ತನ ಮಾಡೋ ಮಗನ ಮೇಲೆ ಜೀವ ಇರಂಗಿಲ್ಲ ಇವು, ನೌಕರಿ ಮಾಡೋನ್ ಮೇಲೆ. ನಾನು ಒಂದು ಮನೆಗೆ ಹೋಯ್ದೆ ಮೊನ್ನೆ ಊಟಕ್ಕೆ, ಯಾವ ಏಸ್ ಮಂದಿ ಮಕ್ಕಳು? ಯಪ್ಪ ಮೂವರದಾರ. ಹಿರಿಯ ಮಗ ಏನ್ ಮಾಡ್ತಾನ? ಆತ ಅಮೇರಿಕದಾಗ ಅದಾನ. ಯವ್ವ ಚಲೋ ಬಿಡು. ಎರಡನೇ ಮಗ ಡಾಕ್ಟರ್ ಅದನ, ಎಲ್ಲಿ? ಧಾರವಾಡದಾಗ. ಯವ್ವ ಚಲೋ ಬಿಡು. ಮೂರನೇ ಮಗ ಇಲ್ಲೇ ಒಕ್ಕಲ್ತನ ಮಾಡ್ತೈತಿ. ಅನ್ನ ಹಾಕಾರ ಯಾರ ಆಕಿಗೆ? ಇದು ಇಲ್ಲೇ ಒಕ್ಕಲ್ತನ ಮಾಡ್ತೈತಿ. ಮೂಗನೇ ಶಿಮಳ ತೆಗೆದಂಗೆ ಹೇಳಿದ್ಲು. ಚಲೋ ಬಿಡಿ, ಬುದ್ಧಿ ಚಲೋ ಐತಿ ನಿಂದು. ಇವು ಯಾರು ಮೊಮ್ಮಕ್ಳು? ಹಾಂ, ಒಕ್ಕಲ್ತನ ಮಾಡೋ ಮಕ್ಕಳು. ಅವು ಕೋಟಕ್ಕೆ ಮತ್ತೊಂದು ಹುಡುಗ ಅದೇ ಅಯ್ಯ ಆತ ನನ್ನ ಹಿರಿಯ ಮೊಮ್ಮಗ. ಇವು ಕುಪ್ಪಣ ಇಲ್ಲ. ಕೆಲವೊಂದು ಬಹಳ ಹೆಮ್ಮೆಯಿಂದ ಹೇಳ್ತಾವ, ಏನವ ನಿನ್ನ ಮಗ ಏನ್ ಮಾಡ್ತಾನ? ನನ್ನ ಮಗ ದೆಹಲಿಯಾಗಿರ್ತಾನ. ಯವ್ವ, ದೆಹಲಿಯಾಗ ಏನ್ ಮಾಡ್ತಾನ? ರಾಷ್ಟ್ರಪತಿ ಭವನದಾಗ ಇರ್ತಾನೆ. ಯಪ್ಪ ಯವ್ವ, ಪುಣ್ಯ ಮಾಡಿದ ಹುಡಿ ಯವ್ವ. ರಾಷ್ಟ್ರಪತಿ ಭವನದಾಗ ಏನ್ ಮಾಡ್ತಾನ? ಕಸ ಹೊಡಿತಾನ ಅಂತದು. ಒಟ್ಟ ನೌಕರಿ ಇದ್ರೆ ಸಾಕು, ನೌಕರಿ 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 ಒಕ್ಕಂಬಿಟ್ಟದೈತೆ ತಲೆಯಾಗ. ಇತ್ತೀಚೆಗಂತ ಅದು ಮೈಂಡ್ ಸೆಟ್ ಆಗಿಬಿಟ್ಟೈತೆ. ಮಕ್ಕಳಿಗೆ ಸಂಸ್ಕಾರ, ವಿದ್ಯೆಯ ಅಭ್ಯಾಸವನ್ನು ಮಾಡಿಕೊಡಬೇಕು ಮಕ್ಕಳಿಗೆ. ಮಗ ಬೆಳೆದ, ಶರೀಫ ಬೆಳೆದ, ತಂದೆ ತಾಯಿಯ ಸೇವೆಯನ್ನು ಅನವರತ ಮಾಡಿದ ಶರೀಫ. ತಂದೆ ತಾಯಿಗಿಂತ ದೊಡ್ಡ ದೇವರು ಯಾರೂ ಇಲ್ಲ ಅಂತಾನೆ ಶರೀಫ. ಹಂಗ ತಾಯಿಯಾದಕ್ಕೆ ಮಗನಿಗೆ ಉತ್ತಮವಾದ ಸಂಸ್ಕಾರವನ್ನು ಕೊಟ್ಟು ಬೆಳೆಸಿದಳು. ಸಂಸ್ಕಾರದಂತೆ ಬೆಳೆದ ಮಗ ಊರ ಹುಡುಗರೆಲ್ಲರೂ ಒಂದು ದಿವಸ ಆ ತಮ್ಮ ಮನೆಯ ಹಿತ್ತಲ ಭಾಗದೊಳಗ ಹಿತ್ತಲ ಮಾಗದೊಳಗೆ ನಾಲ್ಕೈದು ಹುಡುಗರು ಕೂಡಿ ದನಕಾಯಲು ಹೋದಾಗ ಅವರೊಡನೆ ಹೋದ ಶರೀಫ ಪತಂಗವನ್ನ ಹಾಡಿಸೋದು ಅಂದ್ರೆ ಗಾಳಿಪಟವನ್ನು ಆಡಿಸೋದು, ಗೋಲಿ ಗುಂಡ ಆಡೋದು, ಚಿನಿಪಣಿಯನ್ನು ಆಡೋದು, ಶರೀಫನ ಬಾಲ್ಯದ ಆಟಗಳು ಇವೆಲ್ಲ. ಊರ ಹುಡುಗರ ಜೊತೆ ಹಿಂದ ಅಡವಿಯೊಳಗ ದನಕಾಯಲು ಹೋದ ಸಂದರ್ಭದೊಳಗೆ ಶರೀಫ ಎಲ್ಲಾ ಹುಡುಗರು ದನಗಳನ್ನ ಮೇಸುತ್ತಿರುವಾಗ ಶರೀಫ ಆನಂದ ಪರವಶನಾಗಿ ಕಣ್ಣು ಮುಚ್ಚಿ ಕಣ್ಣು ಮುಚ್ಚಿ ಓ ಖಾದರಲಿಂಗನ ಧ್ಯಾನ ಮಾಡಿಕೊಂತ ಕುಂತನ. ವರಪ್ರಸಾದದಿಂದ ಹುಟ್ಟಿದ ಶರೀಫ ಖಾದರಲಿಂಗನ ಧ್ಯಾನ ಮಾಡ್ಕೋಂತ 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 ಕುಂತನ. ಹಾಗೆ ಧ್ಯಾನ ಮಾಡುತ್ತಾ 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 ಸಾವಿರಾರು ಹಾವಿನ ಹುತ್ತಗಳು, ಹಾವಿನ ಹುತ್ತಕ್ಕೆ ತಲೆಯಿಟ್ಟು ಮಲಗಿದ ಶರೀಫ. ಹಾವಿನ ಹುತ್ತಕ್ಕೆ ತಲೆಯಿಟ್ಟು ಮಲಗಿದ. ಪ್ರಖರವಾದ ಸೂರ್ಯನ ಕಿರಣಗಳು ಕೆನ್ನೆಗೆ ಮುತ್ತು ಕೊಡುತ್ತಿರುವಾಗ ಶರೀಫ ತನ್ನ ಕೈಯನ್ನು ಅಡ್ಡ ಇಟ್ಟುಕೊಂಡ. ಸೂರ್ಯ ಕೆನ್ನೆ ಸುಡುತ್ತಿರುವಾಗ ಕೈಯನ್ನು ಅಡ್ಡ ಇಟ್ಟುಕೊಂಡ. ಬೇಸರ ಆನಂದವಾಗಿ ಅಲ್ಲೇ ಮಲಗ್ಯಾನ ಶರೀಫ. ಮಲಗಿರುವ ಸಂದರ್ಭ ಹಾಗೆ ಕೆಲವು ನಿಮಿಷಗಳ ಕಾಲ ಕೈ ಸೋತು ಸೋತು ಕೆಳಗೆ ಬೀಳ್ತದ. ಕೆಳಗೆ ಬಿದ್ದ ಸಂದರ್ಭದೊಳಗ ಶರೀಫನ ಕೆನ್ನೆಗೆ ಬಿಸಿಲು ಬೀಳಬಾರದೆಂದು ಹರಿದಾಡುವ ಹಾವುಗಳು ಬಂದು ಶರೀಫನಿಗೆ ನೆರಳು ಮಾಡ್ತವ. ಹಾವುಗಳು ಬಂದು ನೆರಳು ಮಾಡ್ತವ. ಶರೀಫ ಹಾವು ತುಳುದೇನೆ ಮಾನಿನಿ ಹಾವು ತುಳುದೇನೆ. ಈ ಹಾಡಿನ ಅರ್ಥ ಬೇರೆ ಅದ. ಶರೀಫ ಆದಿಶೇಷನ ಅವತಾರಿ. ಶರೀಫ ಜಗನ್ಮಾತೆ ತಾಯಿ ಶಾಂಭವಿಯ ಸ್ತೋತ್ರವನ್ನು ಬರಿತನ ಶರೀಫ. ಕುಂಭ ಕುಚ ಜಗದಂಬೆ ನಿನ ಪಾದ ನಂಬಿ ಕಂಡು ನರ ಶರೀರಿದೆ ಅಂಬುಕೇಶನ ರಾಣಿ ಶರಣರು ಬಿಂಬದೊಳು ನೆಲದಾಡುವ ಜನ್ನಿ ಅಂಬಾಗಾರಿತಿನ ರಂಭೇರು ಬೆಳಗಿರೆ ಶುಂಭಾನಿ ಶುಂಭರ ಸಂಹಾರಿಗೆ ಶಾಂಭವಿಗೆ. ಸಾವಿರ ಸಾವಿರಾರು ಸ್ತೋತ್ರಗಳನ್ನು ಬರೆದ ಶರೀಫ. ತುಳಸಿದಾಸರು ಹೆಂಗ ಹನುಮಂತನ ವೀರ ಆಂಜನೇಯನ ಚಂಪಕವನ್ನು ಬರೀತಾರೆ, ಹಂಗ ಶರೀಫ ದೇವರ ಸ್ತೋತ್ರವನ್ನು ಬರೆದ ಶರೀಫ. ಆದಿಶೇಷನ ನೆರಳು ಮಾಡಿರುವಾಗ ಕೆಲವು ಹುಡುಗರು ಅಯ್ಯೋ ಶರೀಫಗ ಹಾವು ಕಚ್ಚದ ಹಾವು ಕಚ್ಚದಂತ ಲಬ್ಬ ಲಬ್ಬ ಬಾಯಿ ಬಿಡ್ಕೊಂಡು ಊರೊಳಗೆ ಓಡಿ ಬರ್ತಾರ. ಓಡಿ ಬರುವಾಗ ಈ ದೃಶ್ಯವನ್ನು ನೋಡಿದ ಕೆಲವರಂತಾರೆ, ಯಾಕೋ ಏನು ಶರೀಫ ಅಲ್ಲಿ ಮನೆಗೆನ ಹಾವು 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 ಅನ್ನುವಾಗ ತಾಯಿ ಫಾತಿಮಾ ಗಾಬರಿಗೊಳ್ತಾಳ. ಯಪ್ಪಾ ಶರೀಫ ಅಂದಕಿನ ಮುಂದೆ ಮುಂದೆ ಓಡಿ ಬರ್ತಾಳ. ಹಜರತ್ ಇಮಾಮ ಸಾಹೇಬನ ಓಡಿ ಓಡಿ ಬಂದ. ಓಡಿ ಬಂದು ನೋಡ್ತಾರ, ಜನಗಳು ಬರುವಂತ ಆ ಭೂಮಿಯ ಕಂಪನವನ್ನ ಗ್ರಹಿಸಿರ್ತಕ್ಕಂಥ ಹಾವುಗಳು ಹೆಡೆಯನ್ನು ಮಡ್ಚಿಕೊಂಡು ಹರಿದಾಡುತ್ತ ಹೋಯಿತು. ಓಡಿ ಬಂದು ಇಮಾಮ ಸಾಹೇಬ ನೋಡಿದ, ಹಜ್ಜಮ ನೋಡಿದಳು ಶರೀಫ, ಏನಮ್ಮ ಹಾವು ಕಚ್ಚಲಿಲ್ಲೇನೋ? ಎಲ್ಲಿಯಮ್ಮ ಹಾವು, ಎಲ್ಲಿಯಮ್ಮ ಹಾವು ಅಂದಾಗ ತ್ರಿಕಾಲ ಜ್ಞಾನಿಗಳಿರ್ತಕ್ಕಂಥ ಜ್ಞಾನಿಗಳು ಹೇಳಿದ್ರಂತೆ, ಶರೀಫ ಸಾಮಾನ್ಯನಲ್ಲ ಯವ್ವ, ನೆನಪಿದೆಯಾ? ನೀನು ಹೊಲಕ್ಕೆ ಬುತ್ತಿ ತೆಗೆದುಕೊಂಡು ಹೋಗುವ ಸಂದರ್ಭದೊಳಗೆ ಹುಲಗೂರಿನ ಕಾದರ ಪಾಶ ಆಶೀರ್ವಾದ ಮಾಡಿದ್ದ. ಮುಂದೆ ಅವ ದೊಡ್ಡ ಪವಾಡ ಪುರುಷನಾಗ್ತಾನ, ಶಿವಯೋಗಿ ಆಗ್ತಾನ. ಇವನ ಲೀಲಾ ನೋಡಕ್ಕೆ ನಾನು ಇರೋದಿಲ್ಲ, ನನ್ನ ತಪಸ್ಸಿನ ಶಕ್ತಿಯನ್ನೆಲ್ಲ ನಿನ್ನ ಪುಣ್ಯ ಗರ್ಭಕ್ಕೆ ಧಾರೆ ಎರಿತೀನಿ ತಾಯಿಯಿಂದ ಆಡಿದ ಮಾತು ನೆನಪಿಲ್ಲವೇ ನಿನಗೆ? ಶಿವಯೋಗಿಗಳು, ಸತ್ಪುರುಷರು, ಶರಣರು, ಸಂತರು, ಮಹಾತ್ಮರ ಲೀಲೆಗಳೇ ಬರು ವಿಚಿತ್ರ ಈ ಲೋಕದೊಳಗ. ತಾಯಿ ದೇವಮಲ್ಲಮ್ಮ, ಚಳಕಾಪುರದ ದೇವಮಲ್ಲಮ್ಮ 4 ಎಮ್ಮೆಗಳ ಹಗ್ಗವನ್ನು ಬಿಚ್ಚದಳು, ತಲೆ ಮೇಲೆ ಬುತ್ತಿ ಹೊತ್ತುಕೊಂಡು ನೀರು ತಗೊಂಡು ಇನ್ನೇನು ಎಮ್ಮೆ ಕಾಯ್ಕೊಂಬರಕ್ಕೆ ಹೋಗ್ಬೇಕಂತೇಳಿ ಮನೆಯೊಳಗೆ ಕಟ್ಟಿದ ಎಮ್ಮೆಯ ಹಗ್ಗವನ್ನು ಬಿಚ್ಚಿದಳು. ಎಮ್ಮೆಗಳ ಮುಂದೆ ಬಂದು ತುಂಟನಾಗಿರುವಂಥ ಸಿದ್ಧಾರೂಢ ಗೋಲಿಗುಂಡ ಆಟ ಆಡ್ತಿದ್ದ. ಗೋಲಿಗುಂಡ ಒಂದು ಎಮ್ಮೆ ಬಂದು ಶರೀಫ ಸಿದ್ಧಾರೂಢನ ನೆಲದ ಮೇಲೆ ಇಟ್ಟಿರುವಂಥ ಗೋಲಿಗುಂಡದ ಮೇಲೆ ಕಾಲಿಟ್ಟಿತು. ಕಾಲಿಟ್ಟಾಕ್ಷಣ ಸಿದ್ಧಾರೂಢ ಠಮ್ ಅಂತ ಹೊಡೆದ, ಗೋಲಿ ಗುರಿ ತಪ್ಪಿತು. ಹುಡುಗರು ಸಿದ್ಧ ಸೋತ ಸಿದ್ಧ ಸೋತ ಅಂತ ಚಪ್ಪಾಳೆ ಬಾರಿಸಿದವು. ಸಿದ್ಧನಿಗೆ ಸಿಟ್ಟು ಬಂತು, ನಾನು ಇಟ್ಟ ಗುರಿಯನ್ನು ತಪ್ಪಿಸದ ಎಮ್ಮೆ ಛೀ ಸತ್ತು ಹೋಗುವಂದ 4 ಹೆಜ್ಜೆ ಮುಂದಕ್ಕೆ ಹೋಗಿ ಧಡಲ್ ಅಂತ ಬಿದ್ದು ಎಮ್ಮೆ ಸತ್ತು ಹೋಗ್ತದ, ಎಮ್ಮೆ ಸತ್ತು ಹೋಗ್ತದ. ಬುತ್ತಿ ತಗೊಂಡು ಕೊಡ ನೀರು ತಗೊಂಡು ಹೊರಗೆ ಬಂದ ದೇವ ಮಲ್ಲಮ್ಮ ಎಮ್ಮೆ ವಿಲವಿಲ ಒದ್ದಾಡಿ ಸಾಯೋದನ್ನು ನೋಡಿದ, ಅಯ್ಯೋ ನನ್ನ ಹಣೆ ಬರ ಏನಾತ ನನ್ನ ಎಮ್ಮೆಗೆ ಅಂತ ಹಣಿ ಹಣಿ ಎದಿ ಎದಿ ಬಡ್ಕೊಂಡು ಅಳುವಾಗ ಒಣಗಿನ ಮಂದಿ ಅಂತ ಕರಿನಾಲಿಗೆ ಸಿದ್ಧ ಅಯ್ಯವನಿ ನಮಗ ಎಮ್ಮಿಗೆ ಸತ್ತು ಹೋಗಂದ, ಎಮ್ಮೆ ಸತ್ತು ಬಿದ್ದೈತೆ ಅಂದಾಗ ಏನು ನಾಲಿಗೆಲೋ ಸಿದ್ಧ ನಿಂದು, ಬಂಗಾರದಂತ ಎಮ್ಮಿನ ಕೊಲ್ಲಿ ಬಿಟ್ಟೆಲ್ಲೋ ಸಿದ್ಧ, ಬಕೀಟ ಬಕೀಟ ಹಾಲು ಕೊಡುವಂತ ನನ್ನ ಎಮ್ಮಿನ ಕೊಂದೆಲ್ಲೋ ಸಿದ್ಧ ಅಂತ ತಿಳ್ಕೊಂಡು ತಾಯಿ ಕಣ್ಣೀರು ಹಾಕುವಾಗ 7-8 ವರ್ಷದ ಬಾಲಕನಾಗಿರುವಂತ ಸಿದ್ಧಾರೂಢಂತನ, ಯವ್ವಾ ಅಳುಬೇಡವೇ, ಯವ್ವಾ ಅಳಬೇಡ, ನೀನು ಹತ್ರ ನನ್ನ ಕಣ್ಣಾಗ ನೀರು ಬರ್ತವ ಯವ್ವ, ಹಂಗ ಅಳಬೇಡವೇ ಯವ್ವ, ನನಗೆ ಎಮ್ಮೆ ಬೇಕೇನೋ ಅಂದ. ಸತ್ತು ಎಮ್ಮೆ ತಗೊಂಡ ನಾನೇನೋ ಮಾಡ್ಲಿ ಯವ್ವ, ನಿನಗೆ ಆ ಎಮ್ಮೆ ಬೇಕಿಲ್ಲ ತಡಿ ಅಂದವನ ಸತ್ತು ಬಿದ್ದಿರುವಂತ ಎಮ್ಮೆಯ ಹತ್ತಿರ ಬಂದ ಸಿದ್ಧಾರೂಢ ಬಾಲವನ ಮೂರು ಠಳ್ ಅಂತ ಹೊಡೆದ. ಮಲಗಿರುವಂತ ಎಮ್ಮೆ ಹೇಗೆ ಹೇಳ್ತಾವ, ಸತ್ತ ಎಮ್ಮೆಗೆ ಜೀವದಾನ ಕೊಟ್ಟವರು ಹುಬ್ಬಳ್ಳಿ ಸಿದ್ಧಾರೂಢರು. 8 ವರ್ಷದ ಬಾಲಕ, 8 ವರ್ಷದ ಬಾಲಕ. ಕಾರಣ ಶರಣರು, ಸಂತರು, ಮಹಾತ್ಮರು, ಯೋಗಿಗಳು, ತಪಸ್ವಿಗಳು ಜಗದೊಳಗ ಮಾಡದೇ ಇರುವಂಥ ಲೀಲೆಗಳು ಇಲ್ಲ ಈ ಲೋಕದೊಳಗ. ಎಂತೆಂಥ ಲೀಲೆಗಳು, ಎಂತೆಂಥ ಪವಾಡಗಳು.
ಆಡಿದ ಮಾತುಗಳೆಲ್ಲ ಲೋಕದೊಳಗ ಲೀಲೆಗಳಾಗ್ತವೆ. ಈ ದೃಶ್ಯಗಳನ್ನು ಕಂಡಿರುವಂತ ಹಜರತ್ ಇಮಾಮ ಸಾಹೇಬ ಊರಿನ ಅನೇಕ ಸೂಫಿ ಶರಣರು ಸಂತರು ನೋಡಿ ಆಶ್ಚರ್ಯಚಕಿತರಾದರು. ಇವನು ಸಾಮಾನ್ಯನಲ್ಲ, ಇವನು ಸಾಮಾನ್ಯನಲ್ಲ ಶರೀಫ, ಜಗವ ಬೆಳಗಲು ಅವತರಿಸಿರುವಂಥ ಜಗದೀಶನೇ ಇವ ಶಿವಯೋಗಿ ಶರೀಫ. ಮುಂದೆ ಇವನ ಅನಂತ ಲೀಲೆಗಳು ನೋಡಾವಂಥ ಭಾಗ್ಯ ನಮಗಿದೆಯಲ್ಲ ಅಂತ ಭಾವಿಸಿದರು. ಶರೀಫ ಬಹಳ ತುಂಟ. ತಂದಿ ಬಂದವರಿಗೆಲ್ಲ ಅನೇಕ ರೋಗ ರುಜಿನಗಳಿಗೆ ನಾಟಿ ಔಷಧಿಯನ್ನು ಕೊಡ್ತಿದ್ದ ಇಮಾಮ್ ಸಾಹೇಬ, ದೇವಕಾರ ಇಮಾಮ ಸಾಹೇಬ ಸುತ್ತ 25 ಹಳ್ಳಿಗೂ ಹೆಸರುವಾಸಿ. ಹಾವುಗಳ ಕಚ್ಚಲಿ, ದೆವ್ವ ಬರಲಿ, ಭೂತ ಬರಲಿ, ಪ್ರೇತ ಬರಲಿ, ಪಿಶಾಚಿ ಬರಲಿ, ಯಂತ್ರ ತಂತ್ರ ಮಂತ್ರ, ಯಾಕಂದ್ರೆ ಅವನಿಗೂ ಹಂಗ ಆಶೀರ್ವಾದ ಆಗಿತ್ತು. ಹಜರತ್ ಇಮಾಮ ಸಾಹೇಬನ ಸಾಮಾನ್ಯನಲ್ಲ, ದೊಡ್ಡ ದೊಡ್ಡ ಗುರುವಿನ ಸೇವಾ ಮಾಡಿ ಬಂದಂಥ ಪುಣ್ಯಾತ್ಮ. ಔಷಧಿಯ ಉಪಚಾರವನ್ನು ಮಾಡಿ ಹಜರತ್ ಇಮಾಮ ಸಾಹೇಬ ಅಂದ್ರೆ ಸಾಕು, ಯಾಕೆ ಜನರಿಗೆ ಏನೋ ಒಂದು ವಿಶಾಲವಾದ ಮನೋಭಾವನೆ. ಇಸ್ಲಾಮರನ್ನ ನೋಡಿಬಿಟ್ರೆ ಅಷ್ಟು ಆನಂದ ಆಗಿರ್ಬೇಕು ನಮ್ಮ ಮನಸ್ಸು. ಆನಂದ, ಮನಸ್ಸು ದೊಡ್ಡದಾಗಬೇಕು, ಮನಸ್ಸು ದೊಡ್ಡದಾಗಬೇಕು, ಭಯ ಬರಬಾರದು. ಸುತ್ತಮುತ್ತ ಹಳ್ಳಿಗೆ ಹೆಸರುವಾಸಿಯಾಗಿದ್ದ ಇಮಾಮ್ ಸಾಹೇಬ್ ಅಂದ್ರೆ ಜನರ ಮುಖದಲ್ಲಿ ನಗು ಇತ್ತು. ಯಾಕಂದ್ರೆ ನಾಟಿ ಔಷಧ ಕೊಡವ, ಹಸಿದರಿಗೆ ತುತ್ತು ಅನ್ನ ಹಾಕುವಂತ ಯಾವ ಇಮಾಮ್ ಸಾಹೇಬನ ಆ ಒಂದು ಬದುಕೆ ಬಲು ಬಂಗಾರವಾಗಿತ್ತು. ಈ ರೀತಿಯಾಗಿ ಲೋಕದೊಳಗ ಶರೀಫ ಬೆಳೆಯುತ್ತಿರುವಾಗ ವಿದ್ಯೆಯ ಅಭ್ಯಾಸವನ್ನು ಮಾಡಿಸ್ಬೇಕಂತ ತಿಳ್ಕೊಂಡು ಶಾಲೆಗೆ ನಾಳಿನ ದಿವಸ ಕಳಿಸ್ತಾರ. ಯಾರಾದರೂ ತಾಯಿಗಳು ಅಥವಾ ನಮ್ಮ ಶರಣರು, ನಿನ್ನೆನೇ ಹೇಳಿದ್ ನಾನು.